ನವರಾತ್ರಿ ಅಂದ್ರೆ ಕೇವಲ ಒಂಬತ್ತು ದಿನಗಳ ಹಬ್ಬ ಮಾತ್ರವಲ್ಲ, ಅದು ನಮ್ಮ ಸಂಸ್ಕೃತಿ, ಭಕ್ತಿಯ, ಶಕ್ತಿಯ ಹಾಗೂ ಸಾಂಸ್ಕೃತಿಕ ಏಕತೆಯ ಮಹಾ ಉತ್ಸವ. ಪ್ರತಿಯೊಬ್ಬರೂ ದೇವಿಯನ್ನ ಶ್ರದ್ಧಾಭಕ್ತಿಯಿಂದ ಪೂಜಿಸಬೇಕು ಎಂದು ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ಸಮಿತಿ ಅಧ್ಯಕ್ಷ ಮಾಜಿ ಸಂಸದ ಮಂಜುನಾಥ ಕುನ್ನೂರ ಹೇಳಿದರು.
ಇಲ್ಲಿ ಕುತ್ಕೊಂಡು ಕೇಳೋದ್ರಿಂದ ನಾನು ಅನ್ನೋದು ನಾನು ಅನ್ನೋದು ಹೋಗಿ ಎಲ್ಲ ತಮ್ಮದು, ತಾವು, ನೀವು ಅನ್ನೋದು ಒಂದು ಭಾವನೆಗಳನ್ನು ಹುಟ್ಟುತ್ತಾ ಬಂತು. ಅದೇ ರೀತಿ ಎಲ್ಲರಿಗೂ ಬರಬೇಕು ಅನ್ನೋ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇದರೊಳಗೆ ನಾನು, ನಂದು, ನಂದು, ನಂದು ಅನ್ನೋದು ಯಾವುದೂ ಇಲ್ಲ, ಎಲ್ಲ ತಾಯಿದೇ ಐತಿ. ಆ ತಾಯಿ ಮಹಿಮೆಯನ್ನು ಕೇಳಿ ನೀವೆಲ್ಲರೂ ನಾನು ನಾನು ಅನ್ನೋದು ಬಿಟ್ಟು.
ಪಟ್ಟಣದ ಶ್ರೀ ದ್ಯಾಮವ್ವ ದೇವಿ ದೇವಸ್ಥಾನದಲ್ಲಿ ಶ್ರೀ ದೇವಿ ಪುರಾಣ ಪ್ರವಚನವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ದುಷ್ಟ ಶಿಕ್ಷೆ ಶಿಷ್ಟ ರಕ್ಷೆಯ ಸಂಕೇತವಾದ ಶ್ರೀ ದೇವಿ ಪುರಾಣವು ಧರ್ಮದ ಜಯ, ಅಧರ್ಮದ ನಾಶ, ಸತ್ಯದ ಜಯ, ಅಸತ್ಯದ ಸೋಲು ಎಂಬ ಸಂದೇಶವನ್ನ ಸಾರುತ್ತದೆ ಎಂದು ಅಭಿಪ್ರಾಯಪಟ್ಟರು. ಬಳಿಕ ಪೂಜ್ಯ ಸಾನ್ನಿಧ್ಯ ವಹಿಸಿದ್ದ ಗಂಜಿಗಟ್ಟಿಯ ಶ್ರೀ ವೈಜನಾಥ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿ, ಶ್ರೀದೇವಿ ಪುರಾಣವು ದೇಹದ ಪುರಾಣವೇ ಆಗಿದೆ ಎಂದರಲ್ಲದೆ ನಡೆ ನುಡಿ ಶುದ್ಧವಾಗಿಟ್ಟುಕೊಂಡು ಬದುಕುವ ಸಂಯಮದ ಬದುಕನ್ನ ಕಲಿಸುತ್ತದೆ ಎಂದರು.
ಕ್ರೋಢೀಕರಿಸ್ತದೆ. ಹಿಂದಿನವರು ಈಗೇನು ಪುರಾಣ ಬರ್ದಾರಲ್ಲ, ಅವರು ಎಮ್ ಎ ಓದಿಲ್ಲ, ಡಿಗ್ರಿ ಆಗಿಲ್ಲ. ಶರಣರು ಅಂತದಾರಲ್ಲ, ಅವರೇನು ಆಧ್ಯಾತ್ಮಿಕವನ್ನು ಅರು.
ಅದೇ ರೀತಿ ವಿರಕ್ತ ಮಠದ ಸಂಗಬಸವ ಮಹಾಸ್ವಾಮಿಗಳು ನವರಾತ್ರಿಯ ಪ್ರತಿದಿನವೂ ಒಂದೊಂದು ರೂಪದ ದೇವಿಯನ್ನ ಪೂಜಿಸುತ್ತೇವೆ. ಎಲ್ಲಾ ದಿನಗಳು ಶಕ್ತಿ, ಭಕ್ತಿ, ಮುಕ್ತಿ ಎಂಬ ಈ ಮೂರು ಮೌಲ್ಯಗಳನ್ನ ಪ್ರತಿನಿಧಿಸುತ್ತವೆ. ಈ ಮೌಲ್ಯಗಳೇ ಈ ಹಬ್ಬದ ತತ್ವ ತಿಳಿ ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷ ಸಿದ್ಧಾರ್ಥಗೌಡ ಪಾಟೀಲ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದರು. ಕಾಡಶೆಟ್ಟಿಹಳ್ಳಿಯ ವೇಮು ಶಿವಬಸವ ಶಾಸ್ತ್ರಿಗಳವರಿಂದ ಪುರಾಣ ಪ್ರವಚನ ನೆರವೇರಿತು. ಗದಗಿನ ಶಿವಾನಂದ ಮಂದೇವಾಲ ಅವರು ಸಂಗೀತ ಸೇವೆ ನೀಡಿದರು. ಬಸವರಾಜ ಚಳಗೇರಿಯವರು ತಬಲಾ ಸಾಥ್ ನೀಡಿದರು.
ಪಠಾಣವರು ಕೂಡ ನಾಳೆ ಶುಕ್ರವಾರ ದಿವಸ ಬರ್ತೀನಿ ಅಂತ ಹೇಳಿದರು. ಇವತ್ತು ಬರಬೇಕಾಗಿತ್ತು. ನಾನು ಒಂದು ಐವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾಗಿ ಇವತ್ತು ನಮ್ಮ ತಾಯಿಯ ಎದುರಿಗೆ ನಾವು ಒಂದು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಇವತ್ತು ಪಾದಗಟ್ಟಿ ಹತ್ರ ಒಂದು ಸಭಾಭವನ ಮಾಡಲಿಕ್ಕೆ ಒಂದು ಶಕ್ತಿ ನಮಗೆ ಬರ್ತದೆ ಅಂತಂದ್ರೆ, ಸಂಪೂರ್ಣವಾಗಿ ಆ ತಾಯಿಯ ಒಂದು ಕೃಪಾಶೀರ್ವಾದದ ಒಂದು ಆಶೀರ್ವಾದದಿಂದ ನಾವು ಈ ಕೆಲಸವನ್ನು ಇವತ್ತಿಗೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸಬೇಕಾಗ್ಯದ. ಅದಕ್ಕೆ ನವರಾತ್ರಿ ವಿಶೇಷವಾಗಿ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಒಂಬತ್ತು ದಿವಸಗಳ ಕಾಲ ದೇವಿಯ ಒಂದು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಇದನ್ನ ಇವತ್ತು ನಾವು ನಮ್ಮ ನಾಡ ದೇವತೆ ಮೈಸೂರು ಚಾಮುಂಡಿ.
ಈ ಸಂದರ್ಭದಲ್ಲಿ ಜಯಣ್ಣ ಹೆಸರೂರ, ಫಕೀರಪ್ಪ ಕುಂದೂರ, ರಮೇಶ ವನಹಳ್ಳಿ, ಅಶೋಕ ಕಾಳೆ, ಅಶೋಕ ಬಂಕಾಪುರ, ಮಾಲತೇಶ ಯಲಿಗಾರ, ಭರಮಜ್ಜ ನವಲಗುಂದ, ಫಕೀರಜ್ಜ ಯಲಿಗಾರ, ಬಸವರಾಜ ಹೆಸರೂರ, ಬಸವರಾಜ ಮಿರ್ಜಿ, ಚೆನ್ನಪ್ಪ ಯಲಿಗಾರ ಉಪಸ್ಥಿತರಿದ್ದರು. Suresh Yaligara, nine live news, Shiggavi.